ಬಿಸ್ಕೊಂದು ಬರಾಗ ಕಾಲು ನೀಟಂಗೆ ಇರ್ಬೇಕು, ಸ್ವಚ್ಛ ಇರ್ಬೇಕು. ಬಿಸ್ಕೊಂಡ್ ಬಂದ್ಮೇಲೆ ತಿಂತಿ ಅದನ್ನು ಅಡುಗೆ ಮಾಡ್ಬೇಕಾರೆ ನಿಮ್ಮ ಮನೆಯನ್ ಪಾತ್ರೆ ಸ್ವಚ್ಛ ಇರ್ಬೇಕು. ಇದ್ರನ್ನೇ ಕೇಳಾಕತ್ತೀನಿ ಅಂತ ಅಂದ್ಕೊಂಡಿರಿ ನೀವು. ಇದನ್ನ ಇದು ಒಂದು ವಿಷಯ ಐತಿ ಅದ್ರ ಮೇಲೆ, ಅದ್ರ ಸಂಬಂಧ ನಿಮ್ಗೆ ಹೇಳಾಕತ್ತೀನಿ. ಗೊತ್ತಾಯ್ತು ರೀ? grasy shoot ಹುಲ್ಲು ಪದೇ ರೋಗ ರೀ ಅದು, ವೈರಸ್. ಈ ವೈರಸ್ ಯಾಕೆ ಬರ್ತೈತಿ ಅಂದ್ರೆ, ಮಣ್ಣು ನೀವು ಮೊದಲ ಮೇನ ಸ್ವಚ್ಛಂಗಿ ನೀಟಂಗಿ ಈ ಬ್ಯಾಸಿಗೆ ಟೈಮ್ದಾಗ ಮಾಗಿ ಉಳುಮೆ ಮಾಡಿ ಅದನ್ನೆಲ್ಲ ನೀವು ಒಂದು ಥರ ಬಿಸಿಲಿಗೆ ಕಾಯಿಸ್ಕೇಸಂದ ಸ್ವಚ್ಛ ಮಣ್ಣು ಆತಲ್ಲಿ. ಅದು ಮಣ್ಣು ಒಂದು ಪರಿಪೂರ್ಣ ಮಣ್ಣು ತಂದು ಇಟ್ಕೋರಿ. ಆ ರೀತಿ ಇಟ್ಕೊಂಡು ನಿಂತಿ ನೀವು ನೆಕ್ಸ್ಟ್ ಏನು ಮಾಡಿರಿ, ಅದರ ಒಳಗೆ ತಿಪ್ಪಿ ಗೊಬ್ಬರ ಈ ರೀತಿ ಎಲ್ಲ ಹಾಕಿಸಂದ ನೀವು ಅದಕ್ಕೆ ಏನು ನಿಮ್ಗೆ ಒಂದು ಒಂದು ಥರ ಕ್ಲೀನ್ ಇದ್ದಿದ್ದು ಮಣ್ಣಿನೊಳಗೆ ನೀವು ತಿಪ್ಪಿ ಗೊಬ್ಬರ, ಈ ಹಸಿರು ಗೊಬ್ಬರ ಈ ರೀತಿ ಹಾಕೋದ್ರಿಂದ ಏನಾಗ್ತೈತಿ, ಅದು ಒಂದು ಒಂದು ಥರ ನೀಟಂಗಿ ಜೀವಂತ ಸ್ವಚ್ಛ ಜೀವಂತ ಮಣ್ಣು ಮಣ್ಣು ರೆಡಿ ಮಾಡೋದು. ಆವಾಗ ಆ ಭೂಮಿಗೆ ಇಮ್ಯುನಿಟಿ ಪವರ್ ಬರ್ತದೆ. ಇನ್ನೇನೈತಿ ನೆಕ್ಸ್ಟ್ ಏನೈತಿ, ಇನ್ನು ಸೀಡ್ ಸೀಡ್ ಬದ್ದಲ್ ಅಂದ್ರೆ ಬೀಜದ ಬದ್ದಲ್. ಬೀಜ ಒಳಗೆ ಏನೈತಿ, ನೀವು ಎಲ್ಲಿದ್ದು ಎಲ್ಲಿದ್ದು ತಂದಿರ್ತೀರಿ, ಅದು ನಿಮ್ಗೆ ಮನೆ ಒಂದು ವಿಡಿಯೋದಾಗ ಹೇಳಿ ನೋಡಿರಿ ಯಾವ ಟೈಪ್ ಬೀಜ ಆಯ್ಕೆ ಮಾಡ್ಕೊಬೇಕಂತಂದು. ಹಂಗೈತಿ ನೀವು ನೀಟ್ ಅಂದ್ರೆ ಇಮ್ಯುನಿಟಿ ಪವರ್ ಇದ್ದಿದ್ದು ಬೀಜ ನೀವು ತಗೊಂಡ್ ಬರೋದು. ಇಷ್ಟು ತಗೊಂಡು ಬಂದ್ರೂ ಒಂದು ಭೂಮಿ ಒಳಗೆ ನಾಟಕಿ ಆಗಿದ್ದು ಬಂದೈತಿ ಅಂದ್ರೆ ಅದ್ರ ಮೇಲೂ ನಮ್ಗೆ ವಿಶ್ವಾಸ ಇರಂಗಿಲ್ಲ. ಮತ್ತು ನಾವು ಇಲ್ಲಿ ಏನೈತಿ ಸರಿಯಾದ ಸೀಡ್ ಟ್ರೀಟ್ಮೆಂಟ್ ಮಾಡ್ಕೊಂಡು ನೀವು ಕಬ್ಬ ನಾಟಿ ಮಾಡಿಲ್ಲ, ಅಲ್ಲಿ ಏನೈತಿ ಒಂದು ಥರ ಕ್ಲೀನ್ ಸ್ವಚ್ಛ. ಈಗ ಮನೆ ಒಳಗೆ ಹೆಂಗೆ ಇರ್ತೈತಿ ಅಂದ್ರೆ ರೀ, ನಾವು ಯಾರು ಈಗ ಒಂದು ಮನೆ ಒಳಗೆ ಇರ್ತೀವಿ ಅಂದ್ರೆ ಅದನ್ನ ಕಸ ಹುಡುಗಲ್ಲ ಹಂಗೆ ಬರೀ ಅಲ್ಲೇ ಕೂತು ಜೀವನ ಮಾಡ್ತೀವಿ. ಹಿಂಗಾಗಿ ನೀಟಾಗಿ ದೇವು ಡೈಲಿ ಕಸ ಹುಡುಗಬೇಕು, ಅಲ್ಲಿ ನಾವು ಜೀವನ ಮಾಡಬೇಕು, ಈ ರೀತಿ ಇರ್ತೈತಿ. ಆ ರೀತಿ ನಾವು ಭೂಮಿ ಒಳಗೆ ಒಂದು ಸೀಡ್ ಟ್ರೀಟ್ ನಾಟಿ ಮಾಡ್ಬೇಕಾರೆ ಇವೆಲ್ಲ ನಮ್ಗೆ ಈ ವಿಚಾರ ಗೊತ್ತಿರ್ಬೇಕು. ಎರಡನೇದು grasy shoot ಯಾವ ಟೈಮ್ದಾಗ ಬರ್ತಿರ್ತೈತಿ ಅಂದ್ರೆ, ಇವೇನು ನೀವು ಸಮಸ್ಯೆ ಇರುವಂಥ ಮಣ್ಣು ಸಮಸ್ಯೆ ಇರುವಂಥ ಬೀಜ ತೊಗೊಂಬ ಬಂದಿದ್ದರಿಂದ ಏನೈತಿ ಇವು grasy ಶೂಟ್ಗಳು ಬರ್ತಿರ್ತಾವೆ. ಸರಿಯಾಗಿ ಸೀಡ್ ಟ್ರೀಟ್ಮೆಂಟ್ ಮಾಡ್ರಿ ಅಲ್ಲ. ಹಿಂಗಾಗಿ ಏನು ಕೇಳ ನಾನಾ ಕ ಒಂದೇ ಸಮಸ್ಯೆ ಬರಲ್ಲ ನೋಡ್ರಿ. ಈಗ ಪ್ರಕೃತಿ ಒಳಗೆ ಹೆಂಗೈತಿ ಅಂದ್ರೆ, ಮೊದಲು ಫಸ್ಟಿಗೆನ ಭೂಮಿ ಫಾರ್ಮ್ ಆದಾಗ ಕೆಟ್ಟದ್ದನ್ನು ಹುಟ್ಕೊಂಡು ಆಮೇಲೆ ಏನೈತಿ ಚಲೋ ಅಂತದ್ದು ಹುಟ್ಟೈತಿ. ಹಂಗೆ ಐತಿ ನೀವು ನೋಡಿ ಡೈಲಿ ನೀವು ಬೆಳಕು ಹರಿತಿಲ್ಲ ಮೊದಲು ಕೆಟ್ಟದ್ದು ಕಸ ಹುಡ್ಕಬೇಕು ಐತಿ ನೀವು, ಆಮೇಲೆ ನೀವು ಅಲ್ಲಿ ಜೀವನ ಮಾಡ್ಬೇಕು. ಈ ರೀತಿ ಇರ್ತೈತಿ. ಇದು ಪ್ರಕೃತಿ ನಿಯಮ ಅದ. ನಾವೇಂತಿ ಯಾವುದೋ ಒಂದು ನಮ್ಗೆ ಉಪಯೋಗ ಆಗೋದಂಥದ್ದು ಮಾಡ್ಕೊಳತ್ತಿದ್ವಿ ಅಂದ್ರೆ ಅದನ್ನು ನೀಟಾಗಿ ಸ್ವಚ್ಛಾಗಿ ಅದನ್ನು ಮಾಡ್ಕೊಂಡೇನಂತಿ ನಮಗೆ ಮುಂದೆ ಜೀವನ ಮಾಡೋಕೆ ಅದೊಂದು ಅನುಕೂಲ ಮಾಡಿಕೊಡ್ತಿರ್ತೈತಿ, ನಮ್ಗೆ ಆದಾಯನೂ ಸಿಗ್ತಿರ್ತೈತಿ ಅದರಿಂದ. ಹಿಂಗಾಗಿ ಈ ರೀತಿ ಮಾಡ್ಕೋತಿರ್ತೈತಿ. ಮೊದಲೇ ಅದು grasy shoot ಯಾವ ಟೈಮ್ದಾಗ ಬರ್ತೈತಿ ಅಂದ್ರೆ ನಿಮ್ಗೆ ಈಗ ಒಂದು ತಿಂಗಳಂತೂ ಕಬ್ಬ ನಾಟಿ ಮಾಡಿರ್ಪ್ಲಿ ಅದು ಭೂಮಿ ಒಳಗನೆ ಇರ್ತೈತಿ ಒಂದು ತಿಂಗಳು. ಎರಡನೇ ತಿಂಗಳೊಳಗೆ ಏನೈತಿ ಈ ಭೂಮಿ ಮೇಲೆ ಪ್ರಪಂಚ ಹೆಂಗೈತಿ ಅನ್ನೋದು ಆ ಬಳಿ ಅದನ್ನು ನೋಡ್ತಿರ್ತೈತಿ. ಮೂರನೇ ತಿಂಗಳನ್ಯಾಗ ಬರೋದ ನಿಮ್ಗೆ ಅದ ಅದ ಸಮಸ್ಯೆ, ಯಾವ್ದು ಗಟ್ಟಿ ಯಾವ್ದು ಸೊಳ್ಳ ನಿಮ್ಗೆ ಸಿಗೋದು ಅಲ್ಲಿ. ಮೂರನೇ ತಿಂಗಳನ್ಯಾಗ ಏನೈತ್ಲೆ ಯಾವುದೋ ಒಂದು ಕಬ್ಬಿನೊಳಗೆ ಅದಕ್ಕೆ ಇಮ್ಯುನಿಟಿ ಪವರ್ ಇಲ್ಲ ಇಲ್ಲ ಅತ್ತಿಲ್ಲೋ, ಅಥವಾ ಆ ನೀವು ನೆಲನ ಸ್ವಚ್ಛ ಮಾಡಿ ಅಟ್ ಅತಿನೂ ಏನು ಅಂದ್ಕೋಬೇಡ್ರಿ. ಪ್ರತಿ ಒಂದು ಒಂದು ಗೇನ್ ಗೇನ್ಯಾಗ ಮನ್ಯಾಗನ ಸಮಸ್ಯೆ ಇರ್ತೈತಿ, ಮೊನ್ನೆ ಅಷ್ಟು ಸಮ ಇದನ್ನ ಇರ್ತಾವೆ. ಅದಕ್ಕೆ ಏನೈತಿ ಒಂದಿಷ್ಟು ದಿವಸಗಳು ನಾವು ಪರಿಪೂರ್ಣವಾಗಿ ನಾವು ಮಾಡ್ಕೋತಿದ್ದೀವಲ್ಲೋ ಇವೆಲ್ಲ ಬರಂಗಿಲ್ಲ. ಎಲ್ಲ ಕಡೆ ಏನೈತಿ ನೀವು ಮಣ್ಣಿನ್ಯಾಗ ಏನೈತಿ ನೀವು ಸರಿಯಾಗಿ ಮಾಡೋದ್ರಿಂದ ಚಲ್ಮಲ್ಲೆ ಆಗೋದ್ರಿಂದ ಏನೈತಿ ಆ ಇಡೀ ನಿಮ್ಮ ಭೂಮಿ ಎಲ್ಲ ಏನೈತಿ ಸ್ವಚ್ಛ ಆಗ್ತಿರ್ತೈತಿ, ಆ ನೀಟಂಗೆ ಆಗ್ತಿರ್ತೈತಿ. ಹಿಂಗಾಗಿ ಏನೈತಿ ಅದನ್ನು ಅದನ್ನು ಭಾಳ ಭಾಳ ಮಾಡೋದು ಭಾಳ ಮುಖ್ಯ ಇರ್ತೈತಿ. ಇನ್ನೊಂದು ನಿಮ್ಗೆ ಏನು ಹೇಳ್ಬೇಕಂದ್ರೆ ರೀ, ಮೊನ್ನೆ ನಿಮ್ಗೆ ಒಂದು ವಿಡಿಯೋದಾಗ ಹೇಳೀನಿ, ಯಾವುದೇ ಯಾಕಲ್ಲಿ ಬೀಜ ನೀವು ನಾಟಿ ಮಾಡೋ ಹೊತ್ನ್ಯಾಗ ಏನೈತಿ ತರತರಿ ಹವ ಹವ ಏನು ಮಾಡಕ್ಕೆ ಹೋಗ್ಬೇಡ್ರಿ. ಅಂದ್ರೆ ನಿಮ್ಮ ಮೂರು ನಾಲ್ಕು ವರ್ಷ ಇರೋದಿರ್ತಾವೆ, ಒಂದು ಸ್ವಲ್ಪ ಯೋಚನೆ ಮಾಡಿ ಕಿಸಿಂದ ಮಾಡಿರಿ. ಈ ಯೋಚನೆ ಮಾಡಿ ಮಾಡಲು ಇಂಥ grasy shoot ಅಂತವು ಬರಂಗಿಲ್ಲ. ಇವು ಏನಾಗೈತಿ ಅಂದ್ರೆ ಈ grasy shoot ಅಂದ್ರೆ ಇದೊಂದು ಇಲ್ಲಿ ಐತೆ ನೋಡ್ರಿ, ಇದು ಕಬ್ಬು ಬೆಳವಣಿಗೆ ಆಗಂಗಿಲ್ಲ. ಇದೇನಂತ ಅಂದ್ರೆ ಇದೊಂದು ವೈರಸ್ ಇದೆ. ವೈರಸ್ಗೆ ಚಿಕಿತ್ಸೆ ಅನ್ನೋದು ಇರಂಗೇ ಇಲ್ಲ. ಈಗ ಮನುಷ್ಯಾಗ ಹೆಂಗೆ ವೈರಸ್ ಬರ್ತಾನು ಯಾವ ಸರಿಯಾಗಿ ಚಿಕಿತ್ಸೆ ಇರಂಗಿಲ್ಲ ಅವಕ್ಕೆ. ಹಂಗೇನೈತಿ ಇದೊಂದು ವೈರಸ್. ವೈರಸ್ ಬರ್ತಿಲ್ಲ ಏನೈತಿ ಏನು ಮಾಡೋಕ್ಕಾಗಂಗಿಲ್ಲ ಅದನ್ನು, ಅದು ಹೋಯ್ತು, ಅದು ತೆಗೆದೇ ಬಿಡೋದು ಅದನ್ನು. ನೀವು ಎಲ್ಲೋ ನಿಮ್ಮ ಜಮೀನ್ದಾಗಿದ್ದಾರ ಒಂದು ಹಾಡಿ ತೆಗೆದು ಬಿಡೋದು ಅದನ್ನು, ಇಡಾಕ ಹೋಗ್ಬೇಡ್ರಿ ಅದನ್ನು. ಏ ಹಂಗ್ಲಾಗ್ತೈತಿ ಅದನ್ನ ತೆಗೆದ್ರಿಂದ ಆಗ್ತಂದ ನೀವು ಅದನ್ನ ಇಟ್ಟರೆ ತಿಳ್ಕೊನು ಅದಕ್ಕೆ ಟಚ್ ಆಗಿದ್ದ ನೀರಾಗಲಿ, ಅದಕ್ಕೆ ಟಚ್ ಆಗಿ ತಿಂದು ಬಿಟ್ಟಿದ್ದಾಗಲಿ, ಅದರದ್ದು ಏನೈತಿ ವಿಸರ್ಜನೆ ಆಗಲಿ, ಇವೆಲ್ಲ ಏನು ನೀರದಿಂದ ನೀರು ಅಂದ್ರೆ ಸ್ಥಳಾಂತರ ಆಗ್ತಿರ್ತಾವಲ್ಲ, ಅಲ್ಲಿ ಏನೈತಿ ಇನ್ನೊಂದು ಬೆಳೆಗೂ ಬರುವಂಥ ಚಾನ್ಸ್ ಇರ್ತೈತಿ. ಹಿಂಗಾಗಿ ಏನೈತಿ ಅಂಥ ಬಂದಿದ್ರೂ ಅವನು ಕಿತ್ತೊಗಿರಿ. ಮೊದಲೇ ಮಾತು ಏನೈತಿ ಅಂಥ ಹೇಳಲ್ದಂಗೆ ನಿಮ್ಗೆ ಇನ್ಕ ಏನು ಏನಿಲ್ಲ ಆ ರೀತಿ ಏನೈತಿ ಸರಿಯಾಗಿ ನೀವು ಮಾಡ್ಕೊಂಡ್ರಲ್ಲೂ ಈ grasy shoot ಅಂತವು ಬರಂಗಿಲ್ಲ. ಎಲ್ಲೋ ತಪ್ಪಗಾಟಾಗಿ ಅಚಾನಕ್ ಏನು ಬಂದೈತಿ ಅಂದ್ರೂ ಅದನ್ನು ಇಡಕ್ಕೆ ಹೋಗ್ಬೇಡ್ರಿ. ಯಾವುದೇ ಯಾಕೆ ಅಲ್ಲಿ ನೋಡಿ grasy shoot ಬರೋದು ಮೂರನೇ ತಿಂಗಳನ್ಯಾಗ ಬರ್ತಿರ್ತೈತಿ. ಇಲ್ಲಿ ಯಾಕೆ ಮೂರನೇ ತಿಂಗಳನ್ಯಾಗ ಬರ್ತೈತಿ ಅಂದ್ರೆ ರೀ, ಒಂದನೇ ತಿಂಗಳನ್ಯಾಗ ನಿಮ್ಗೆ ಏನಿಲ್ಲ ಮೊದಲು ಏನೈತಿ ಒಂದು ತಿಂಗ್ಳು ಏಳುದ್ರಾಗ ಹೋಗ್ತೈತಿ, ಎರಡನೇ ತಿಂಗಳ ಯಾವುದೇ ಬೆಳೆ ಹಾಕಿರಲಿ ಪ್ರಪಂಚ ನೋಡ್ತಿರ್ತೈತಿ. ಮೂರನೇ ತಿಂಗಳದಾಗ ಏನಿರ್ತೈತಿ ಅದು ಈಗ ನೋಡ್ರಿ, ಈಗ ಬೇರೆ ಬೆಳೆದಂತೂ ಏನು ಹೇಳಲ್ಲ, ಈ ಕಬ್ಬಿನ ಬದಲು ಹೇಳ್ಬೇಕಂದ್ರೆ ಮೂರನೇ ತಿಂಗಳನ್ಯಾಗ ಗಣಕಿ ಹಾಕು ಇರ್ತಾವೆ. ಆ ಟೈಮ್ದಾಗ ಸ್ವಲ್ಪ ಬೆಳೆಗಳಿಗೆ ಇಮ್ಯುನಿಟಿ ಕಡಿಮೆ ಆಗ್ತಿರ್ತೈತಿ.
ಅರ್ಧ ಮ್ಯಾಲ ಅರ್ಧ ಕೆಳಗೆ ಹತ್ತಿರ್ತಾರಲ್ಲ ರೀ, ಆ ಟೈಪ್ ಇರ್ತೈತಿ. ಅಂಥದ್ರಾಗ ಏನೈತಿ ನೀವು ಅದಕ್ಕೆ ಇಮ್ಯುನಿಟಿ ಪವರ್ ಕಡಿಮೆ ಆಗ್ತಿರ್ತೈತಿ. ಮೊದಲೇ ಕಡಿಮೆ, ಇದು ಈಗಷ್ಟು ಕಡಿಮೆ ಅನ್ಕೊಡೋದು ಏನೈತಿ ಅದು ಪಟ್ನ ಐತಿ ಒಂದು ವೈರಸ್ ಅಟ್ಯಾಕ್ ಆಗಿಬಿಡ್ತೈತಿ. ಈ grasy shoot ಅಂತವು, ಈ grasy shoot ಇದು ವೈರಸ್ ಈ ಕಬ್ಬಿಗೆ ಅಷ್ಟೇ ಐತಿ, ಅದು ಬೇರೆಕಂತರೂ ಯಾವಕ್ಕೂ ಇಲ್ಲ, ಕಬ್ಬಿಗೆ ಅಷ್ಟೇ ಇದು ಇದೊಂದು ವೈರಸ್ ಅದು. ಹಂಗಾಗಿ ಇದು ಯಾವತ್ತೂ ಇರತೈತಿ. ಈ ವೈರಸ್ ಹೋಗೋದು ಹೆಂಗಪ್ಪ ಅಂತಂದ್ರೆ ಇಡೀ ಎಲ್ಲ ಭೂಮಿ ಭೂಮಿನ ಕಬ್ಬ ತೆಗಿಬೇಕು, ಆವಾಗೆಲ್ಲ ನೀಟಂಗೆ ಆಗಬೇಕು. ಆಯ್ತು ನೀವು ಏನೈತಿ ನೀವು ಎಲ್ಲಿದೋ ಬೀಜ ಹೊಸದೇ ಇರಬೇಕದು. ಈಗ ಯೂನಿವರ್ಸಿಟಿ ಒಳಗೆ ಅವ್ರು ಏನು ಮಾಡಿರ್ತಾರಲ್ಲ F one F two F three ತಂದು ಕೊಡ್ತಿರ್ತಾರಲ್ಲ, ಅವ್ನು ತಂದು ಹಚ್ಚಬೇಕು. ಆವಾಗ ನಿಮ್ಗೆ ಹುಡುಕಾಡಿ ಒಂದು grasy shoot ಸಿಗಂಗಿಲ್ಲ. ಅನ್ನಕತಕ ನೀವು ಏನು ಸರಿಯಾಗಿ ನಿರ್ವಹಣೆ ಮಾಡ್ಕೊಂಡು ನೀಟಾಗಿ ಮಾಡ್ತಿರ್ತಿರಲ್ಲ, ಮಾಡೋದು ಮಾಡಲ್ದ ನೀವು ಏನು ಇರ್ತಿರಲ್ಲ, ಅಲ್ಲಿ ತನಕ ಇವು ಬರುವ grasy shoot. ಹಿಂಗಾಗಿ ಅಂತಿ ನೀವು ಇದನ್ನು ಸರಿಯಾಗಿ ಮಾಡ್ಕೋರಿ. ಮುಂದೆ ಏನೈತಿ ನೀವು ಒಂದೇ ಕುಳಿಗನ ನಿಮ್ಗೆ ನಾಲ್ಕು ಎಂಟು ಹತ್ತು ಒಂದು ಎಕರೆದಾಗಿದ್ದಲು ಕುಳಿ ಕಬ್ಬಿನ್ಯಾಗ ಡಬಲ್ ಟಿಬಲ್ ಆಗಿಬಿಡ್ತಾವೆ. ಹಿಂಗಾಗಿ ಕುಳಿ ಕಬ್ಬಿನ ನಿಮ್ಗೆ ಇಳುವರಿ ಎದಕ್ಕೆ ಕಡಿಮೆ ಬರ್ತೈತೆ ಅಂದ್ರೆ ಇದು ಮೇನ್ grasy ಸೂಟಿಂದ ಸಮಸ್ಯೆ ಆಗಿ ಬರ್ತಾವೆ. ಅದ್ರಾಗನು ಈ grasy ಸೂಟ್ಗಳು ಯಾವಾಗ ಜಾಸ್ತಿ ಇರ್ತಾವೆ ಅಂದ್ರೆ ದೀರ್ಘಾವಧಿ, ಮಧ್ಯಮಾವಧಿ. ದೀರ್ಘಾವಧಿಗೆ ಜಾಸ್ತಿ, ಮಧ್ಯಮಾವಧಿಗೆ ಕಡಿಮೆ, ಅಲ್ಪಾವಧಿಗೆ ಅದಕ್ಕೆ ಕಡಿಮೆ. ಯಾಕಂತ ಕೇಳಿವ ಈ ಥರ ಇಮ್ಯುನಿಟಿ ಪವರ್ಗಳು ಏನೈತಿ ಲೇಟ್ ಲೇಟ್ ಇರ್ತಾವೆ. ನೀವು ಟೂ ಸಿಕ್ಸ್ ಫೈವ್ ಅಂತದ್ ನೋಡ್ರಿ, ಅವು ನಾಲ್ಕು ಐದು ತಿಂಗಳ ತನಕ ಇಮ್ಯುನಿಟಿ ಅಷ್ಟು ಸರಿಯಾಗಿರಂಗಿಲ್ಲ. ಅಲ್ಲಿ ತನಕ ಜಪೋ ತಂದು ಕೊಂದು ಏನಾಗ್ತೈತಿ, ಅವು grasy shoot ದೌಡ್ ಬರ್ತಾವೆ. ಎರಡನೇದು ಏಯ್ಟಿ ಸಿಕ್ಸ್ ಅಂತಾವೆ, ಏನು ಮಿಡ್ ಲೇಟ್ ಇರ್ತದ ಅಂಥದಕ್ಕೆ ಬರ್ತಾವೆ. ಮೂರನೇದು ಏನಂತಿಲ್ಲ, ಇವು ಅಲ್ಪಾವಧಿ ಆಲ್ಮೋಸ್ಟ್ ನೈಂಟಿ ಫೈವ್ ಪರ್ಸೆಂಟ್ ಅಂತೂ ಬರಂಗಿಲ್ಲ ಇವಕ್ಕೆ. ಬಂದ್ರೂ ಒಂದು ಎಲ್ಲೋ ಒಂದು ಒಂದು ಐದು ಪರ್ಸೆಂಟ್ ಅಷ್ಟೆ. ಏನು ಒಂದನೇ ಕುಳಿಯಾಗಂತೂ ಕಾಣಂಗಿಲ್ಲ, ಎರಡನೇ ಕುಳಿಯಾಗ ಒಂದು ಎಲ್ಲೋ ಎಲ್ಲೋ ಒಂದೊಂದು ಬಂದ್ರೆ ಬರ್ಬೋದು. ಈ ಇದ್ರದ್ದು ಲೈಫ್ ಕಡಿಮೆ ಇರ್ತೈತಿ. ಹಿಂಗಾಗಿ ಐತಿ ಇಷ್ಟ್ರಾಗನ ಇಮ್ಯುನಿಟಿ ಬತ್ತು ಎಲ್ಲ ಆತು, ಒಂಥರ ಕಡಿಮೆ ಇದ್ದಂಗೆ ಅದು ಹಿಂಗೆ ಮುಗ್ಸ್ಕೊಂಡು ಹೋಗಿರ್ತೈತಿ. ಅದು ಬರೋದ್ರೊಳಗಾಗೇನೆ ಇದು ಕಬ್ಬನ್ನು ಕಟಾವಾಗಿ ಬಿಡ್ತೈತಿ. ಹಿಂಗಾಗಿ ಅಂತ ಇವಕ್ಕೆ ಬರೋದು ಆಲ್ಮೋಸ್ಟ್ ಕಡಿಮೆ ಏನಂತಾರೆ. ಹಿಂಗಾಗಿ ಏನಂತೀರಿ ನೀವು ಭೂಮಿ ಸಿದ್ಧತೆ ಮಾಡ್ಕೋತ್ನ್ಯಾಗ ಅದ ಭೂಮಿಗೆ ಇಮ್ಯುನಿಟಿ ಹೆಂಗೆ ಕೊಡಬೇಕು, ಶೀಡ್ ಎಲ್ಲಿ ತರಬೇಕು, ಈ ರೀತಿ ಸರಿಯಾಗಿ ನೀವು ಮಾಡ್ಕೊಂಡು ನೀವು ನಾಟಿ ಮಾಡಿರಲು ಈ grasy shoot ಅಂತವು ಕಡಿಮೆ ಆಗ್ತಾವೆ. ಮತ್ತು ತರಾತುರಿ ಮಾಡಿ ಕಬ್ಬ ಹಚ್ಚಕ್ಕೆ ಹೋಗ್ಬೇಡ್ರಿ. ಮುಂದೆ ಮೂರರಿಂದ ನಾಲ್ಕು ವರ್ಷ ತನಕ ನೀವು ಅನುಭವಿಸ್ಬೇಕಾಕತಿ. ಹಿಂಗಾಗಿ ಸರಿಯಾಗಿ ಮಾಡ್ಕೋರಿ. ಮತ್ತೇನಂತೆ ನಿಮ್ಗೆ ಮತ್ತೊಂದು ವಿಷಯ ತೊಗೊಂಡು ಮತ್ತೆ ಬರ್ತನು ನೆಕ್ಸ್ಟ್. ಯಾರು ಇಲ್ಲಿ ಮತ್ತೇನು ಚರ್ಚೆ ಆಗ್ತಿರ್ತಲ್ಲ ಅದನ್ನೆಲ್ಲ ನೋಡ್ಕೋತನು, ನೋಡ್ಕೊಂಡ್ ಅದೇ ವಿಷಯ ತೊಗೊಂಡು ಬರ್ತನು. ಮತ್ತು ಇನ್ನೊಂದು ಏನೈತಿ, ಈಗೇನು ನೀವು ಕಬ್ಬ ಏನು ನಾಟಿ ಮಾಡೋ ಏನು ದಿವಸ ಬರ್ತದೆ, ಇದೇ ಬೆನ್ನ ಮೇಲೆ ನಾ ಫಾಲೋದಾಗಿರ್ತಾನೆ. ಹೆಚ್ಚು ಕಡಿಮೆ ನಿಮ್ಗೆ ಏನೈತಿ ಇದು ಇದನ್ನ ನೋಡ್ಕೋತೀರಿ ನೀವು. ಸೇಮ್ ನಿಮ್ಗೆ ಏನು ನೀವು ತಪ್ಪು ತಡಿ ಏನೋ ಆಗ್ತಿರ್ತಲ್ಲ, ಸ್ವಲ್ಪ ಈ ಕಡೆ ಕಣ್ಣು ಹಾಯಿಸ್ರಿ. ನಿಮ್ಗೆ ಏನೈತಿ ಒಂದು ಏನೋ ಒಂದು ಸ್ವಲ್ಪ ನಿಮ್ಗೆ ಅನುಭವ ಸಿಗಕತ್ತೈತಿ. ಆ ರೀತಿ ಈ ರೀತಿ ಮಾಡ್ಕೋರಿ. ಮಾಡ್ಕೊಂಡು ತಿಂತಿ ನೆಕ್ಸ್ಟ್ ನಿಮ್ಗೆ ಮತ್ತೊಂದು ಎಪಿಸೋಡ್ ತೊಗೊಂಬರ್ತೀನಿ. ಅಲ್ಲಿ ತನಕ ನಮಸ್ಕಾರ.